ಆದಿಲ್ ಶಾಹಿಯವರ ಸಾಮ್ರಾಜ್ಯದಲ್ಲಿ ಒಬ್ರು ಮಂತ್ರಿ ಆಗಿದ್ರು. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಾಗ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ಬಿಜಾಪುರ ಅಂದ್ರ ನೆನಪಾಗೋದೆ ನಮ್ಗ ಗುಮ್ಮಟಿ ನಗರಿ, ಆಮೇಲೆ ಸ್ಮಾರಕಗಳ ಒಂದು ತಾಣ. ಸೊ ಇಲ್ಲಿ ಈ ಒಂದು ಸಾಮ್ರಾಜ್ಯವನ್ನ ಆಳ್ತಿದ್ದವರು ಆದಿಲ್ ಶಾಹಿ ಅವರು. ಸೊ ಆದಿಲ್ ಶಾಹಿ ಅವ್ರಿಗೆ ಪಾರ್ಸಿ ಲ್ಯಾಂಗ್ವೇಜ್ ಅನ್ನ ಕಲಿಸ್ಬೇಕಂತ ಬಂದಿರ್ತಾರೆ. ಅವ್ರದೊಂದು ಸಮಾಧಿ ಸ್ಥಳನ್ನೇ ನಾವು ನೋಡಕ್ ಹೊಂಟಿದೀವಿ. ಬರ್ರಿ, ನಿಮ್ಗೆ ಒಳಗೆ ಏನೇನ್ ವಿಶೇಷತೆ ಐತಿ, ಏನೇನ್ ಸ್ಪೆಷಲ್ ಐತಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರಾದ್ರೂ ಈ ವಿಡಿಯೋ ಹೊಸದಾಗಿ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ ನೋಡೋಣ. ಇಲ್ಲಿ ನೀವು ನೋಡ್ಬೋದು, ಹಿಂದೇನಿದು ಸ್ಮಾರಕ ಕಾಣ್ತಾ ಇದೆಯಲ್ಲ, ಇದು ಯಾರ್ದಪ್ಪ ಅಂದ್ರೆ ಶಾ ನವಾಜ್ ಖಾನ್ ಅಂತ ಒಬ್ರು ಆದಿಲ್ ಶಾಹಿಯವರ ಸಾಮ್ರಾಜ್ಯದಲ್ಲಿ ಒಬ್ರು ಮಂತ್ರಿ ಆಗಿದ್ರು. ಅವರು ಇರಾನ ದೇಶದವರಾಗಿರ್ತಾರೆ. ಇರಾನ ದೇಶದ ಸೀರ್ಜಿಯಾ ಅಂತ ಹೇಳಿ ಒಂದು ಸಿಟಿಯಿಂದ ಬಂದಿರ್ತಾರೆ. ಆದಿಲ್ ಶಾಹಿ ಒನ್ ಆಮೇಲೆ ಮೊಹಮ್ಮದ್ ಆದಿಲ್ ಶಾಹಿ ಅವರಿಗೆ ಪಾರ್ಸಿ ಲ್ಯಾಂಗ್ವೇಜ್ ಅನ್ನ ಕಲ್ಸಕ್ ಬಂದಿರ್ತಾರೆ. ಆಮೇಲೆ ಅವ್ರದ್ದೊಂದು ಸಾಮ್ರಾಜ್ಯದಲ್ಲಿ ಅವರು ಕೂಡ ರಾಜ್ಯ ಆಡಳಿತ ಮಾಡ್ತಿರ್ತಾರೆ. ನೋಬಲ್ ಪರ್ಸನಾಲಿಟಿ ಇರ್ತಾರೆ, ಆಮೇಲೆ ಸ್ಕಾಲರ್ ಇರ್ತಾರೆ, ಸೊ ಮಂತ್ರಿ ಇರ್ತಾರೆ, ಅವರು ಫಿಲಾಸಫರ್ ಕೂಡ ಇರ್ತಾರೆ. ಇವರು ಒಂದು ಸಲಹೆಗಾರರ ತರ ಒಬ್ರು ಇರ್ತಾರೆ. ಅವರು ಒಂದು ನೆನಪಿಗೋಸ್ಕರ ಕಟ್ಟಿಸುವಂತ ಒಂದು ಸಮಾಧಿ ಸ್ಥಳ ಅವ್ರದ್ದು. ಅವ್ರ ಹೆಸರು ಏನಪ್ಪಾ ಅಂದ್ರೆ ಶಾ ನವಾಜ್ ಖಾನ್ ಅಂತ. ಈ ಒಂದು ಸ್ಮಾರಕಕ್ಕೆ ಏನ್ ಹೇಳ್ತಾರಂದ್ರೆ ಶಾ ನವಾಜ್ ಖಾನ್ ಮಸ್ಜಿದ್ ಅಂತ ಕರೀತಾರೆ. ಆಮೇಲೆ ಈ ಒಂದು ಹನ್ನೆರಡು ಪಿಲ್ಲರ್ ಕಾಣ್ಬೋದು, ಇಲ್ಲಿ ನೋಡ್ಬೋದು ನೀವು, ಹನ್ನೆರಡು ಪಿಲ್ಲರ್ಗಳಿದೆ. ಈ ಒಂದು ಹನ್ನೆರಡು ಕಂಬಗಳು, ಹನ್ನೆರಡು ಪಿಲ್ಲರ್ ಇರೋದ್ರಿಂದ ಇದಕ್ಕೆ ಇಲ್ಲಿ ಲೋಕಲ್ ಜನ ಏನಂತ ಕರೀತಾರೆ ಅಂದ್ರೆ baara tang masjid ಅಂತಾನು ಕರೀತಾರೆ. ಸೊ ಅದೇ ರೀತಿ ಇಲ್ಲೊಂದು ಮಸ್ಜಿದ್ ಇದೆ ನೋಡ್ಬೋದು, ಇಲ್ಲಿ ಮಸೀದಿ ಇದೆ. ಇದಕ್ಕೆ ಏನಂತಾರ ಅಂದ್ರೆ ಶಾ ಮಸ್ಜಿದ್ ಅಂತ ಕರೀತಾರೆ. ಸೊ ಎಲ್ಲೆಲ್ಲಿ ಒಂದು ಸ್ಮಾರಕ ಇರುತ್ತೆ ಇಲ್ಲಿ ನೋಡ್ಬೋದು, ಅದ್ರ ಮುಂದೆ ಒಂದು ಫೌಂಟೇನ್ ಇರುತ್ತೆ, ಆಮೇಲೆ ಒಂದು ಮಸ್ಜಿದ್ ಇರುತ್ತೆ. ಹದಿನಾರು ನೂರ ನಲ್ವತ್ತೇಳರಲ್ಲಿ ಮರಣ ಹೊಂದ್ತಾರೆ. ಅವರು ಮರಣ ಹೊಂದಿದ ತಕ್ಷಣ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲೊಂದು ಸಮಾಧಿ ಮಾಡ್ತಾರೆ. ಸಮಾಧಿ ಮಾಡಿ ಆ ಇದ್ರದ್ದು ಇಲ್ಲಿ ನೋಡ್ಬೋದು ನೀವು, ಶಾ ನವಾಜ್ ಖಾನ್ ಅವ್ರದ ಸಮಾಧಿ ಇದೆ ಇದು. ಹ್ಮ್ ಇದೇನ್ ಕಾಣ್ತಾ ಇದೆ ಅಲ್ಲ, ಆಕ್ಚುಲಿ ಇದು ಡಮ್ಮಿ, ನಿಜವಾದ ಸಮಾಧಿ ಇದ್ರ ಕೆಳಗಡೆ ಇದೆ. ಸೊ ಇದೇನಂತಾರಲ್ಲ, ಇದು ಟಾಮ್ ತರ ಒಂಥರ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಮ್ಯಾಲ್ ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಡಿಸೈನ್ ಅನ್ನ ಮಾಡಿದ್ದಾರೆ ಇಲ್ಲೆಲ್ಲ. ಮ್ಯಾಲ್ ಒಂಥರ ಗೋಲ್ ಗುಮ್ಮಟಲ್ಲಿ ಇರುವ ಹಾಗೇನೆ ಗೋಪುರ ತರ ಮಾಡಿದ್ದಾರೆ, ಒಂದೊಂದು ಒಂದೊಂದು ಒಂದೊಂದು. ಸೊ ಇದ್ರ ನಿಜವಾದ ಸಮಾಧಿ ಕೆಳಗಡೆ ಇರುತ್ತೆ. ಹದಿನಾರು ನೂರ ನಲ್ವತ್ತೇಳರ ನಂತರ ಕಟ್ಟಿಸುವಂತ ಇದು ಒಂದು ಸ್ಮಾರಕ, ಆಮೇಲೆ ಸಮಾಧಿಯಾಗಿದೆ. ಕಮಲದ ಒಂದು ಚಿತ್ರ ಎಲ್ಲ ಬಿಡಿಸಿದ್ದಾರೆ ಇಲ್ಲಿ, ಇಲ್ಲೆಲ್ಲ ಡಿಸೈನ್ ಕೂಡ ಮಾಡಿದ್ದಾರೆ. ಆಮೇಲೆ ಇಲ್ಲೇ ಒಂದು ಸಣ್ಣದಾದ ಒಂದು ಬಾವಿನೂ ಕೂಡ ಇದೆ, ಅದನ್ನು ತೋರಿಸ್ತೀನಿ ಬರ್ರಿ ನೋಡೋಣ.
ಫ್ರೆಂಡ್ಸ್, ಇದೇನ್ ಕಾಣ್ತಾ ಇದೆಲ್ಲ ಇದು, ಇಲ್ಲಿ ಒಂದು ಬಾವಿ ಇತ್ತು, ಈಗ ಅದು ಎಲ್ಲ ಮುಚ್ಚಿದಾರೆ ಅನ್ಸುತ್ತೆ ಇದು. ಹಾಗೆ ಇಲ್ಲಿ ಯಾರಾದ್ರೂ ಇಲ್ಲೇ ಮನಿಗಳದು ಇದಾವ, ಸಣ್ಣ ಹುಡುಗರು ಎಲ್ರ ಬಾವಿಯಲ್ಲಿ ಬೀಳ್ಬೋದಂತ ಹೇಳಿ ಅದನ್ನ ಮುಚ್ಚಿ ಅದನ್ನ ಸ್ವಲ್ಪ ಸೇಫ್ಟಿಯಾಗಿ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಯಾರಾದ್ರೂ ಬಂದ್ರೆ ಬೈ ಮಿಸ್ಟೇಕ್ ಆಗಿ ಸಣ್ಣ ಹುಡುಗರು ಅದು ನಮಾಜ್ ಮಾಡಕ್ ಬಂದಾಗ ಇಲ್ಲಿ ಕಾಲ್ ಜಾರಿ ಬೀಳ್ ಬೀಳ್ಬೋದು, ಅದಕ್ಕಾಗಿ ಬಾವಿಯನ್ನ ಮುಚ್ಚಿ ಇದನ್ನ ಮಾಡಿದ್ದಾರೆ. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲೆಲ್ಲ ಯಾವ ರೀತಿ ಇದೆ ಅಂತ. ಇಲ್ಲಿಂದ ಕಂಪ್ಲೀಟ್ ಆಗಿ ಕಾಣುತ್ತೆ ನೋಡಿ ನಿಮ್ಗೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.